ಯಾವ ರೀತಿಯಲ್ಲಿ ನೀವೆಲ್ಲ ಕಾರಣೀಭೂತರಾಗಿರುವ ಗೆಲುವಿಗೆ, ಅದೇ ರೀತಿಯಲ್ಲಿ ಮುಂಬರ್ತಕ್ಕಂಥ ಈ ಎಂ ಪಿ ಎಲೆಕ್ಷನ್ ಅಲ್ಲಿ ಕೂಡ ಈಗ ಪ್ರಾರಂಭ ಆಗಿದೆ, ಅವ್ರಿಗೂ ಅದೇ ಸಹಕಾರ ಕೊಟ್ಬಿಟ್ಟು ನೀವು ಸಹಕಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ಪ್ರತಿಯೊಂದು ಕ್ಷೇತ್ರದಲ್ಲಿ, ಪ್ರತಿ ತಾಲೂಕಿನಲ್ಲಿ ಕೂಡ ಬೂತ್ ಲೆವೆಲ್ ಏಜೆಂಟ್ ಕಮಿಟಿಗಳನ್ನು ಈ ತರ ಮಾಡ್ತಾ ಇದ್ದಾರೆ. ನಮ್ಮ ಸ್ನೇಹಿತರು ನನಗೆ ಈಗಾಗಲೇ ಒಂದು ವಾರದ ಕೆಳಗೆ molakalmuruನಲ್ಲಿ ಈ ಥರ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಅವ್ರಿಗೆ ಕೇಳಿದರು. ನಾನು ಎಲ್ಲ ಕಾರ್ಯಕರ್ತರನ್ನ ಕರೆಸ್ಬಿಟ್ಟು ಎಲ್ಲರನ್ನು ಮಾತಾಡಿ ಬೂತ್ ಲೆವೆಲ್ ಏಜೆಂಟ್ ಕರೆಸ್ಬೇಕಾ ಅಥವಾ ಕಾರ್ಯಕರ್ತರೆಲ್ಲರನ್ನು ಕರೆಸ್ಬೇಕಾ ಅನ್ನೋ ಉದ್ದೇಶದಲ್ಲಿ ನೀವು ಕಾರ್ಯಕ್ರಮನ ಅನುಷ್ಠಾನ ಮಾಡ್ಕೊಳ್ರಿ ಅಂತ ನಾನು ಹೇಳಿದ್ದೆ. ಬೂತ್ ಏಜೆಂಟ್ ಲೆವೆಲ್ ಕಮಿಟಿಗಳು ಮಾಡ್ತಾ ಇರೋದು ಇದು ಮೊಟ್ಟ ಮೊದಲನೇ ಸಾರಿ ನಾನು ಪ್ರಾರಂಭ ಮಾಡ್ತಾ ಇರೋದು. ನಾನು ಕೂಡ ರಾಜಕೀಯದಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಕೂಡ ರಾಜಕಾರಣದಲ್ಲಿ ಇದ್ದೀನಿ. ಸತತವಾಗಿ ಈ ಕ್ಷೇತ್ರದಲ್ಲಿ ನಾಲ್ಕು ಸಾರಿ ಗೆದ್ದಿರ್ತಕ್ಕಂಥವ್ರು, ಐದನೇ ಸಾರಿ ballariಯಲ್ಲಿ ಗೆದ್ದರು ಕೂಡ ನಾನು molakalmuru ಕೈ ಬಿಡದೆ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಕೈ ಇಟ್ಕೊಂಡು ಅದನ್ನ ಮುಂದುವರಿಸ್ಕೊಂಡು ಹೋಗಿರ್ತಕ್ಕಂಥವ್ರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾರಣಾಂತರಗಳಿಂದ ಸ್ವಲ್ಪ ವ್ಯತ್ಯಾಸದ ಹಿನ್ನೆಲೆಯಾಗಿ ಆ ಒಂದು ದೃಷ್ಟಿಯಿಂದ ನಾನು ಐದು ವರ್ಷಗಳ ಕಾಲ ಈ ಕ್ಷೇತ್ರವನ್ನು ಬಿಡಬೇಕಾಯಿತು. ಬಿಡಲೇಬೇಕು ಅನ್ನೋ ತೀರ್ಮಾನ ಯಾವತ್ತೂ ಕೂಡ ನನ್ನ ಜೀವನದಲ್ಲಿ ಬಂದಿಲ್ಲ. ನಮ್ಮ ತಂದೆ ತಾಯಿಯಿಂದ ಹಿಡಿದ್ಬಿಟ್ಟು ನಮ್ಮ ತಾತ ಮುತ್ತಾತ ಅಜ್ಜಂದ್ರಿಂದ ಕೂಡ ನಾವು ಕಾಂಗ್ರೆಸ್ನವರು, ಕಾಂಗ್ರೆಸ್ಗೋಸ್ಕರ ದುಡಿದಿರ್ತಕ್ಕಂಥ ವ್ಯಕ್ತಿಗಳೇ. ನಾನು ಬಿಜೆಪಿಯಲ್ಲಿದ್ದರೂ ಕೂಡ, ಕೂಡ್ಲಿಗಿಯಲ್ಲಿ ಬಿಜೆಪಿ ಶಾಸಕರಾಗಿದ್ದರೂ ಕೂಡ ಮಾನಸಿಕವಾಗಿ ನನಗೆ ತಿಳಿದಿರ್ತಕ್ಕಂಥ ಈ ತತ್ವ ಸಿದ್ಧಾಂತಗಳನ್ನ ಅಲ್ಲೇ ಅಳವಡಿಸ್ಕೊಂಡಿರೋದ್ರಿಂದ ಆ ತಾಲೂಕಿನಲ್ಲಿ ನಾನು ಶಕ್ತಿಯುತವಾಗಿ ಕೆಲಸ ಮಾಡಿ ಜನ ಹೋಗ್ತಕ್ಕಂಥ ಕೆಲಸಗಳನ್ನು ನಾವು ಮಾಡಿದ್ವಿ. ಕೂಡ್ಲಿಗೆಲ್ಲ ಬಿಜೆಪಿ ಕಾರ್ಯಕರ್ತಾಗಿ ಬಿಜೆಪಿ ಎಂ ಎಲ್ ಎ ಕೆಲಸ ಮಾಡಿದ್ರು ಕೂಡ ಈ ಒಂದು ಚುನಾವಣೆ ನಡೀತಕ್ಕಂಥ ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ಕಾಂಗ್ರೆಸ್ ಅವರು ಕೂಡ ನಿಮ್ಮ ಅನಿಸಿಕೆಗಳು ಬೇಕು, ನಿಮ್ಮ ಪ್ರೆಸೆನ್ಸ್ ಕೂಡ ಈ ತಾಲೂಕುಗಳಲ್ಲಿ ಬೇಕು ಅನ್ನೋ ಒಂದು ಬೇಡಿಕೆಗಳು ಕೂಡ ಹೈಕಮಾಂಡ್ನಿಂದ ಬಂದಿದೆ. ನಾವು ಈಗ ನಮ್ಮದೇ ಆಗಿರ್ತಕ್ಕಂಥ ನಮ್ಮ ತಾಲೂಕಿನಲ್ಲಿ ನಡೀತಕ್ಕಂಥ, ನಮ್ಮ ತಾಲೂಕಿನಲ್ಲಿ ನಡೀತಕ್ಕಂಥ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಬಹಳ ಪ್ರಮುಖವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಾವೆಲ್ಲರೂ ಸೇರ್ಬಿಟ್ಟು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅನ್ನೋ ಒಂದು ಆಶೆಯಿಂದ ನಾವು ಮಾಡಿದ್ವಿ. ಇದರಲ್ಲಿ ಯಾವ ವ್ಯಕ್ತಿಯನ್ನ ದೂರ ಮಾಡಬೇಕು, ಯಾವ ವ್ಯಕ್ತಿಯನ್ನ ನಾವು ಕರಿಬಾರದು ಅನ್ನೋ ಭಾವನೆಗಳು ಯಾವ ತರ ಇಲ್ಲ. ಎರಡು ಲಕ್ಷ ಜನ ಈ ಕ್ಷೇತ್ರದಲ್ಲಿ ಮತ ಹಾಕಿಬಿಟ್ಟು ನನ್ನ ಕ್ಷೇತ್ರದ ಶಾಸಕರಾಗಿದ್ದು ಒಪ್ಕೊಂಡಿದ್ದಾರೆ. ಯಾವುದೇ ಕ್ಷೇತ್ರದಲ್ಲಿ ಯಾವುದೇ ತಾಲೂಕಿನಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಶಾಸಕರ ನೇತೃತ್ವ ಆಗ್ತಕ್ಕಂಥದ್ದು. ನಾನು ನಿನ್ನೆ ಮಾತಾಡ್ಬೇಕಾದ್ರೆ ಈ ತರ ವಾಟ್ಸಪ್ನಲ್ಲಿ ಹಾಕ್ಬೇಕಾದ್ರೆ ನಿಮ್ಮ ಹೆಸರು ಕೂಡ ಸೇರಿಸಬಾರ್ದು.
ನೇರವಾಗಿ ಶಾಸಕರು ಅಂತ ಬರೀಲ್ಲ, ಶಾಸಕರು ಅಂತ ಬರೆಯುವುದು ತಪ್ಪಾಗುತ್ತೆ. ಹೈಕಮಾಂಡ್ನಿಂದ ಆದೇಶದಿಂದ ಆ ಹೆಸರು ನಾವು ತಿಳಿಸಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದಕ್ಕೋಸ್ಕರ ಶಾಸಕ ಅಂತ ಬರೀರಿ, ಗೋಪಾಲಕೃಷ್ಣ ಅಂತ ದಯವಿಟ್ಟು ಬರೀಬೇಕು. ಒಬ್ಬರು ನಮ್ಗೆ ಆ ಥರ ಭಿತ್ತಿ ಪತ್ರಗಳು ಚಿತ್ರಗಳನ್ನು ಇಟ್ಕೊಂಡು ಇವತ್ತು ನಾನು ಮಾಡಿದ್ರೆ ಬರೀ ರಾಜ್ಯದಲ್ಲಿ ಮಾತ್ರ ನಮ್ಗೆ ಲೀಡರ್ ಆಗ್ತಿರ್ಲಿಲ್ಲ, ರಾಷ್ಟ್ರದಲ್ಲಿ ಕೂಡ ಆಗ್ತಕ್ಕಂಥ ಯೋಗ್ಯತೆ ನಮಗಿತ್ತು. ನನ್ನ ಕೆಲಸ ನಮ್ಮ ಕುಟುಂಬದವರು ಯಾವತ್ತೂ ಕೂಡ ಇಂಥ ಅಧ್ವಾನ ಕೆಲಸಕ್ಕೆ ಇಂಥ ಕಾರ್ಯಕ್ರಮ ಕೈ ಹಾಕಿದವರಲ್ಲ ನಾವು. ನಾನು ಕೇಳ್ತಕ್ಕಂಥದ್ದು ಏನಂದ್ರೆ, ಬಹಳ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮ ಇವತ್ತು ಪ್ರಾರಂಭಿಕವಾಗಿ ನಾವು molakalmuru ತಾಲೂಕನ್ನು ಯಾಕೆ ಆರಿಸ್ಕೊಳ್ತಾರೆ ಅಂತಂದ್ರೆ, ಇದು ಬಹಳ ಈ ಒಂದು ಭಾಗದಲ್ಲಿ ಬರ್ತಕ್ಕಂಥ ಎಂಥ ಭಾಗ ಇದು. ಇಲ್ಲಿಂದ ದೈವ ಮೂಲೆ ಪ್ರತಿ ಎಲೆಕ್ಷನ್ ಕೂಡ molakalmuru ಆಯ್ಕೆ ಮಾಡ್ಕೊಳ್ತಾರೆ. ಈ ಕ್ಷೇತ್ರ ಮೂರು ತಾಲೂಕು ಆಯ್ಕೆ ಮಾಡ್ಕೊಂಡಿದ್ದಾರೆ. ಇನ್ನು ಸಾಕಷ್ಟು ಮಾಡ್ತಕ್ಕಂಥದ್ದು ತಳಗೋಬಳಿಯಲ್ಲಿ ಮಾಡಬೇಕು, ನಾಲ್ಕೈದು ಹೋಬಳಿಗಳಲ್ಲಿ ಮಾಡಬೇಕು, ದೇವಸ್ಥಾನದ ಹೋಬಳಿಯಲ್ಲಿ ಕೂಡ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ನಾವು ಮಾಡಬೇಕು. ಇದು ಮುಖ್ಯವಾಗಿ ಕಾರ್ಯಕರ್ತರ ವಿಷಯದ ಬಗ್ಗೆ, ಇದು ಕಾರ್ಯಕರ್ತರ ಕಾರ್ಯಕ್ರಮ ಅಲ್ಲ, ಇದು ಇದು ಬೂತ್ ಏಜೆಂಟ್ಗಳ ಕಾರ್ಯಕ್ರಮ. ಆ ಏಜೆಂಟ್ಗಳಿಗೋಸ್ಕರ ಬಂದು ಇವತ್ತು ನಾವೆಲ್ಲ ಲೀಡರ್ಗಳೆಲ್ಲ ಸೇರಿಕೊಂಡು ಸಾಂಕೇತಿಕವಾಗಿ ಅವರಿಗೆ ಪುಷ್ ಕೊಡ್ತಕ್ಕಂಥದ್ದು, ಅಂದ್ರೆ ಅವರಿಗೆ ನಾವು ಸಪೋರ್ಟ್ ಮಾಡ್ತಕ್ಕಂಥ ಕೆಲಸಕ್ಕೆ ಮಾತ್ರ ಇದು ನಾವು ಹಮ್ಮಿಕೊಂಡಿದ್ದೀವಿ. ಇಲ್ಲ ನಿನ್ನ ಕೈಲಿಲ್ಲ, ನನ್ನ ಕೈಲಿಲ್ಲ ಅನ್ನೋ ಪ್ರಶ್ನೆಗಳಿಗೆ ಬರೋದ್ರಿಂದ ಕಾಂಗ್ರೆಸ್ ಇದು ನೂರ ಇಪ್ಪತ್ತು ವರ್ಷಗಳಿರ್ತಕ್ಕಂಥ ಚರಿತ್ರೆ ಇದು. ಯಾರು ಕರಿಬೇಕಾಗಿಲ್ಲ, ಯಾರು ಬಿಡಬೇಕಾಗಿಲ್ಲ, ಎಲ್ಲರೂ ಕಾಂಗ್ರೆಸ್ನವರೇ. ನಿಮ್ಗೆ ಒಳ್ಳೆ ಅಭಿಮಾನ, ಪ್ರೀತಿ, ವಿಶ್ವಾಸಗಳಿಂದ ಹೋದ್ರೆ ನೀವು ಇಷ್ಟು ಜನ ಇಲ್ಲಿ ಬರ್ತಾನೆ ಇರಲಿಲ್ಲ. ನಾನು ಬರ್ಬೇಕಾದ್ರೆ ಅಂದ್ಕೊಂಡೆ, ನಾವು ಬೂತ್ ಕಮಿಟಿ ಅಂತಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ಜನ ಇರ್ತಾರೆ, ಬೇಡ ಮ್ಯಾಕ್ಸಿಮಮ್ ಅಂದ್ರೆ ಒಂದು ಐವತ್ತು ಜನ ಇರ್ಬೋದು ಅಂತ ಅಂದ್ಕೊಂಡೆ. ಇಲ್ಲಿ ಬಂದ್ಮೇಲೆ ಸಾಕಷ್ಟು ಜನಸಂಖ್ಯೆ ನೋಡಿದ್ರೆ ನಾವು ಬೂತ್ ಕಮಿಟಿ ಎಲ್ಲ ಮಾಡ್ತಾ ಇದ್ದೀವಿ, ಎಲೆಕ್ಷನ್ ಪ್ರಾರಂಭ ಆಗಿದೆ ಅಂತ. ನಮ್ದೇ ಅಂದ್ರೆ ಕೇವಲ ಸೆಲೆಕ್ಟಿವ್ ಆಗಿರ್ತಕ್ಕಂಥ ಮೆಂಬರ್ಗೆ ಮಾತ್ರ ಬಂದು ಮಾತಾಡಿ, ಪೂರ್ವಭಾವಿ ಸಭೆನೂ ಆಗಿರ್ಬೇಕು, ಬೂತ್ ಕಮಿಟಿ ಮೀಟಿಂಗು ಆಗಿರ್ಬೇಕು. ಮುಂದೆ ನಾವು ಈ ಕ್ಷೇತ್ರದಲ್ಲಿ ಎಲ್ಲಿ ಕಾರ್ಯಕ್ರಮ ಮಾಡಬೇಕು ಅನ್ನೋ ಅನುಷ್ಠಾನಕ್ಕೋಸ್ಕರ ಯಾವ ರೀತಿ ಪ್ರಾರಂಭ ಮಾಡಬೇಕು ಅನ್ನೋದಕ್ಕೋಸ್ಕರ ನಾವು ಕಾರ್ಯಕ್ರಮ ನಾವು ಅನುಷ್ಠಾನಗೊಳಿಸಬೇಕಾಗಿದೆ. ಆ ಕಾರ್ಯಕ್ರಮ ಮಾತ್ರ ಇದು. ಕೆಲವು ಸ್ನೇಹಿತರು ಬಹಳ ಅಪರಾಧ ಮಾಡ್ಕೊಂಡಿದ್ದಾರೆ, ಅವ್ರನ್ನ ಕರೆದಿಲ್ಲ, ಇವ್ರನ್ನ ಕರೆದಿಲ್ಲ ಅಂತ. ತಲೆಗೆ ಇಟ್ಕೊಂಡು ಇದು ಮದುವೆ ಕಾರ್ಯಕ್ರಮ ಅಲ್ಲ, ಇದು ಕಾಂಗ್ರೆಸ್ ಕಾರ್ಯಕ್ರಮ. ಹೈಕಮಾಂಡ್ ನಮ್ಗೆ ಕೊಟ್ಟಿರ್ತಕ್ಕಂಥ ಆದೇಶದ ಕಾರ್ಯಕ್ರಮ. ಪ್ರತಿ ಕ್ಷೇತ್ರದಲ್ಲಿ ಕೂಡ ಎಂ ಎಲ್ ಎಗಳನ್ನು ಬಿಗಿಯಾಗಿ ಇಟ್ಟುಕೊಂಡು ಕಾರ್ಯಕರ್ತನ ಹತ್ರ ತಗೊಂಡು ಕೆಲಸ ಮಾಡಿ ನಮ್ಮ ಅಭ್ಯರ್ಥಿನ ಗೆಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮ ನಿಮ್ದು ಅಂತ ಹೇಳ್ಬಿಟ್ಟು ನಮ್ಗೆ ಆದೇಶಗಳಿದ್ದಾವೆ. ಆದೇಶದ ಹಿನ್ನೆಲೆಯಲ್ಲಿ ನಾವು ಕಾರ್ಯಕ್ರಮ ಇದು ಸಿಂಪಲ್ ಆಗಿ ನಾವು ಮಾಡ್ತಾ ಇದ್ವಿ. ಕೆಲವರಿಗೆ ಇದು ಕಮ್ಯುನಿಕೇಶನ್ ಗ್ಯಾಪ್ ಇದು. ದೊಡ್ಡ ಕಾರ್ಯಕ್ರಮ ಕರೆಯೋದೇ ಇಲ್ಲ, ನಮ್ಮನ್ನು ಬಿಟ್ಬಿಡ್ತಾರೆ. ಅಭ್ಯಾಸ ಬರಲು ಯಾವ ಕಾರ್ಯಕ್ರಮ ಕರೆದಿದ್ರು ಕೂಡ ನಮಗೆ ಕರೆದಿಲ್ಲ, ನಮಗೆ ಹೇಳಿಲ್ಲ, ನಮಗೆ ಮಾತಾಡಿಲ್ಲ. ಇಂಥ ತಿಳುವಳಿಕೆ ಈಗೆಲ್ಲ ಬರ್ತಕ್ಕ ಅನಾದಿ ಕಾಲದಿಂದ ಬರ್ತಕ್ಕಂಥ ವ್ಯವಸ್ಥೆಗಳು. ಅದಕ್ಕೆ ಸ್ನೇಹಿತರೆ, ನಾನು ಕೇಳ್ತಕ್ಕಂಥದ್ದು ಅವ್ರು ಬರಲಿಲ್ಲ, ಇವ್ರು ಬರಲಿಲ್ಲ, ಎಲ್ಲರೂ ಬರ್ತಕ್ಕಂಥ ಸಂದರ್ಭಗಳು ಒಂದಿದೆ. ಎಲ್ಲರೂ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಸಂದರ್ಭ ಕೂಡ ಬರುತ್ತೆ. ಬರೀ ಕಾರ್ಯಕ್ರಮ ಇದು ಮಾತ್ರ ಮಾಡ್ತಾ ಇಲ್ಲ, ಇಡೀ ಕ್ಷೇತ್ರದಲ್ಲೆಲ್ಲ ವ್ಯಾಪ್ತಿ ಮಾಡ್ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ. ಯಾರೇ ಬರದೇ ಇದ್ರು ಬರದೇ ಇರ್ತಕ್ಕಂಥ ಬಿಸಿ ಇರ್ಬೋದು, ಅವ್ರಿಗೆ ಸಮಸ್ಯೆ ಇರ್ಬೋದು. ಹೀಗಾಗಿ ನೀವು ಯಾವುದೋ ಒಬ್ಬ ವ್ಯಕ್ತಿ ಬಗ್ಗೆ ನೀವು ಮಾತಾಡಿದ್ರೆ ನಾಳೆ ಬೆಳಿಗ್ಗೆ ಮೆಸೇಜ್ ಏನಾಗುತ್ತೆ? ನೀವಾಗಿ ನೀವು ಅವ್ರಿಗೆ ಅವಮಾನ ಮಾಡಿದಾಗ, ನೀವಾಗಿ ನೀವು ಅವ್ರಿಗೆ ಇನ್ಯಾವುದೋ ತೊಂದರೆಗೆ ಕೆಲಸ ಮಾಡ್ತೇವೆ. ಸ್ವಲ್ಪ ತಾಳ್ಮೆ ಇರಲಿ. ನಿಮ್ಮ ಹೋರಾಟ, ನಿಮ್ಮ ಕೋಪ ತಾಪಗಳೆಲ್ಲ ಕಾಂಗ್ರೆಸ್ ಪಕ್ಷ ಗೆಲುವಿಗೆ ಇಟ್ಕೊಳ್ಳಿ. ವೈಯಕ್ತಿಕವಾಗಿರ್ತಕ್ಕಂಥ ವ್ಯವಸ್ಥೆಗೆ ನನಗಾಗಲಿ, ಚಂದ್ರಪ್ಪನಿಗಾಗಲಿ ಅಥವಾ ಇನ್ನೊಬ್ಬರಿಗಾಗಲಿ ಇಟ್ಕೊಳ್ಳೋಂಥ ವ್ಯವಸ್ಥೆ ಆಗಬಾರ್ದು. ಇಪ್ಪತ್ತೈದು ವರ್ಷದ ಕಾಲ ನಾನು ಜಿಲ್ಲಾಧ್ಯಕ್ಷನಾಗಿದ್ದೆ. ಯಾವ ಕಾಲದಲ್ಲಿ ಸರ್ಕಾರ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಹೋರಾಟ ಮಾಡಿದ್ವಿ ನಾವು. ಅವತ್ತು ಯಾರು ಇರಲಿಲ್ಲ. ಜಿಲ್ಲಾಧ್ಯಕ್ಷನಾದ ಸಂದರ್ಭದಲ್ಲಿ ಹಳ್ಳಿಗಳು ತಿರ್ಬೇಕಾದ್ರೆ ಒಬ್ಬ ಬಾಲರಾಜ ಬಿಟ್ರೆ ಇನ್ಯಾರು ನನ್ನ ಜೊತೆಗೆ ಇರಲಿಲ್ಲ. ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಹಳ್ಳಿಗಳಲ್ಲಿ ತಿರುಗು ಸಂಘಟನೆ ಮಾಡಿದ್ವಿ ನಾವು. ಅಂತ ಒಂದು ಪರಿಸ್ಥಿತಿ, ಅಂತ ಒಂದು ಕಾರ್ಯಕ್ರಮ ಮಾಡಿದ್ವಿ ನಾವು. ಎಲ್ಲ ಕಾರ್ಯಕ್ರಮಗಳು ಕಾಂಗ್ರೆಸ್ ಅಂತ ಹೇಳ್ಕೊಂಡು ಬಂದು ಕಾಂಗ್ರೆಸ್ ಬಿಟ್ಟು ಮಾಡಿಲ್ಲ. ನಮ್ಮನ್ನ ಕರೆಸ್ಬಿಟ್ರು ವರಿಷ್ಠರು. ನಾನು ಇಲ್ಲಿ ಪಾರ್ಟಿ ಬೇಕು, ನೀವು ಫ್ಯಾಮಿಲಿ ಫ್ರೆಂಡ್ ಆಗಬೇಕು, ಪಾರ್ಟಿ ಒಬ್ಬ ಸದಸ್ಯ ಆಗಬೇಕು ಅನ್ನೋ ಕಾರಣದಿಂದ ಹಿರಿಯರೆಲ್ಲ ಕರೆದಕ್ಕೋಸ್ಕರ ನಾನು ಬಂದು ಒಪ್ಕೊಂಡಿದ್ದೀನಿ. ಅದೇ ರೀತಿ ನಾವು ಹಾಕ್ ಹಾಕೊಂಡಿದ್ದೀನಿ. ಇಂಗ್ಲೀಷ್ ಒಂದು ಗಾದಿದೆ, "Be a Roman when you are in Rome" ಅಂತ ಹೇಳಿ. ಅಂದ್ರೆ ರೋಮ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ರೋಮನ್ ಥರ ವರ್ತನೆ ಮಾಡಬೇಕು ವಿನ ಬೇರೆ ಇದು ವ್ಯವಸ್ಥೆ ಬಂದ್ರೆ ಬೇರೆ ತರ ಇರುವಂತ ಅರ್ಥ. ನಾನು ಬಿಜೆಪಿಯಲ್ಲಿ ಇದ್ದೆ, ಬಿಜೆಪಿ ಮಾತಾಡ್ತಿದ್ರು ಕೂಡ ಆ ಮಾತು ಎಲ್ಲಿ ಮಾತಾಡಕ್ ಹೋಗಿಲ್ಲ. ಕಾಂಗ್ರೆಸ್ ಇಲ್ಲಿ ಗೆಲ್ಬೇಕು, ಗೆಲ್ತಕ್ಕಂಥ ವ್ಯವಸ್ಥೆಗೆ ನಾವು ನೂರಾರು ಕಾರ್ಯಕ್ರಮಗಳನ್ನು ಹಾಕೊಂಡಿದ್ವಿ. ನಾವು ಮಾಡೇ ಮಾಡ್ಕೋದಿಲ್ಲ. ಯಾವುದೇ ರೀತಿಯಾಗಿ ಯಾವ ಕಾರ್ಯಕರ್ತರು ಯಾವ ರೀತಿ ತೊಂದರೆ ಮಾಡಲ್ಲ. ಈಗ ನಾಗೇಶ್ ಬ್ಲಾಕ್ ಅಧ್ಯಕ್ಷ ಆಗಿರ್ಬೋದು, ಕಲೀಂ ಬ್ಲಾಕ್ ಅಧ್ಯಕ್ಷ ಆಗಿರ್ಬೋದು, ಇಲ್ಲಿ ಬಂದಿರತಕ್ಕಂಥ ಸಾಕಷ್ಟು ಜನ ಹಿರಿಯರು ಕೂಡ ಇವತ್ತು ವೇದಿಕೆ ಕೂತಿದ್ದಾರೆ. ಅವರೆಲ್ಲರೂ ಜವಾಬ್ದಾರಿ ಜವಾಬ್ದಾರಿಯುತವಾಗಿ ವರ್ತನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇದನ್ನೆಲ್ಲ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಬಾಡಿಗೆ ತರ್ತಕ್ಕಂಥ ಕೆಲಸ ಕಾಂಗ್ರೆಸ್ ಇಲ್ಲವರು ಕೂಡ ಕಾಂಗ್ರೆಸ್ ಆಫೀಸಲ್ಲೇ ಮಾಡಿರಲಿಲ್ಲ. ಅದನ್ನು ಒಬ್ಬ ಕಲೆ ಬಿಟ್ಟು ಒಂದು ಕಾರ್ಯಕ್ರಮ ಮಾಡಿ ನೂರು ಜನ ಬಂದರೂ ಕೂಡ ಇಡೀ ಜಿಲ್ಲೆಯಲ್ಲಿ ಒಪ್ಪಬೇಕು. ಜಿಲ್ಲೆಯಲ್ಲಿ ಇಲ್ಲ ಇಂಥ ಒಂದು ನಮ್ಮ ಆಫೀಸು, ಕಾಂಗ್ರೆಸ್ ಆಫೀಸ್ ಅಂತ ಆಫೀಸ್ನ ಆಯ್ಕೆ ಮಾಡಿ ಮಾಡಿ ಒಂದು ಪ್ರಾಥಮಿಕವಾಗಿ ಪೂಜೆ ಮಾಡಿ ಸಂತೋಷವಾಗಿ ಎಲ್ಲರೂ ಸಿಹಿ ಹಂಚಿಕೊಂಡು ನಗರಕ್ಕೆ ಹೋಗ್ತಕ್ಕಂಥ ಸೀಸನ್ನಲ್ಲಿ ಅವ್ರು ಕರೆದಿಲ್ಲ, ಇವ್ರು ಯಾರು ಕರೆದಿಲ್ಲಪ್ಪ, ಯಾರು ಕರೆದಿಲ್ಲ, ಎಲ್ಲರೂ ಬರ್ಬೋದಾಗಿತ್ತು. ಯಾರು ಬರದೇ ಇರೋರು ಯಾರು ಬೇಡ ಅಂತ ಹೇಳಿಲ್ವಾ? ಬಂದವ್ರು ಯಾರು ಬೇಕಾದ್ರೆ ಬಂದು ಕೂತ್ಕೋಬೋದಲ್ಲ. ಬೇರೆ ವಿಚಾರಗಳಲ್ಲೆಲ್ಲ ಹೋಗ್ತಾರೆ ಅಂತ ನಾವೆಲ್ಲ ಮಾತಾಡಿದ್ವಿ ಆ ವಿಚಾರಗಳು.